ಬೀದರನಲ್ಲಿ ಯಶಸ್ವಿಯಾಗಿ ಜರುಗಿದ ಟೊಕರಿ ಕೋಳಿ ಸಮಾಜದ ಜನಜಾಗೃತಿ ಸಮಾವೇಶ, ವಿದ್ಯಾರ್ಥಿಗಳಿಗೆ ಸನ್ಮಾನ. ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಟೊಕರಿ ಕೋಳಿ ಸಮಾಜದ ಜನಜಾಗೃತಿ ಸಮಾವೇಶ ಬೀದರ್ನ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಅದ್ದೂರಿಯಾಗಿ ಜರುಗಿತು. ಹಳಕೇಡ್ಕೆ ವಾಡಿಯ ಮಹರ್ಷಿ ವಾಲ್ಮೀಕಿ ಆಶ್ರಮದ ಪೂಜ್ಯ ಶ್ರೀ ದತ್ತಾತ್ರೇಯ ಗುರುಜಿ ಅವರ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಜರುಗಿತು. ಮೀನುಗಾರಿಕೆ ಸಚಿವ ಮಂಕಾಳ್ ಎಸ್ ವೈದ್ಯ ಅವರು ಕಾರ್ಯಕ್ರಮ ಉದ್ಘಾಟಿಸಿದರು. ಅರಣ್ಯ ಸಚಿವ ಈಶ್ವರ್ ಖಂಡ್ರೆ, ಸಚಿವ ರಹೀಂ ಖಾನ್, ಮೀನುಗಾರಿಕೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಮಾಲಾ ಬಿ ನಾರಾಯಣ್ ಮತ್ತಿತರರು ಶಾಸಕರು, ಸಮಾಜದ ಅಧ್ಯಕ್ಷ ಕೈಂಡಿ ಜಮಾದಾರ್, ಅಂಬಿಗರ ಚೌಡಯ್ಯ, ಯುವ ಸೇನೆ ಅಧ್ಯಕ್ಷ ಸುನಿಲ್ ಭಾವಿಕಟ್ಟಿ ಮತ್ತಿತರರು ಗಣ್ಯರು ಭಾಗವಹಿಸಿದರು.
ಕುತ್ಬಿಡ್ರಿ. ಎಲ್ಲರ ಜೋರಾದ ಚಪ್ಪಾಳೆ ಒಂದ್ಸಾರಿ ತಮ್ಮೆಲ್ಲರಿಂದ ಇರಲಿ. ತಮ್ಮೆಲ್ಲರ ಸ್ಫೂರ್ತಿ ತುಂಬಿದ ಚಪ್ಪಾಳೆ ಕಾರ್ಯಕ್ರಮಕ್ಕೆ ಶೋಭೆಯನ್ನ ತರಲಿ. ತಾವೆಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಹೀಗೆ ಸಹಕಾರವನ್ನ ನೀಡಿ ಸಮಾವೇಶವನ್ನ, ಜಾಗೃತಿ ಕಾರ್ಯಕ್ರಮವನ್ನ, ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನ.
ವಿನಂತಿ ಮಾಡ್ಕೊಳ್ತೇನೆ ನಾನು, ಯಾವುದೇ ಕಾರಣಕ್ಕೆ ಶಿಕ್ಷಣದಿಂದ ವಂಚಿತರಾಗಲಿಕ್ಕೆ ಬಿಡಬೇಡಿ, ಕೊಡಬಾರ್ದು. ಈಗ ಎಲ್ಲ ರೀತಿಯಲ್ಲಿ, ಅದರಲ್ಲೂ ವಿಶೇಷವಾಗಿ ನಮ್ಮ ಸರ್ಕಾರ ಶಿಕ್ಷಣಕ್ಕೆ ಪ್ರಥಮ ಆದ್ಯತೆ ಕೊಡ್ತಾ ಇದೆ. ಎಲ್ಲೂ ವ್ಯತ್ಯಾಸ ಆಗಲಿಕ್ಕೆ ಬಿಡೋದಿಲ್ಲ. ಆಸಕ್ತಿ ಇರಬೇಕು, ಮಕ್ಕಳಿಗೆ ಆಸಕ್ತಿ ಇರಬೇಕು, ಪಾಲಕರಿಗೆ ಆಸಕ್ತಿ ಇರಬೇಕು. ಬಹಳ ಮುಖ್ಯವಾದದ್ದು ಇದು. ಯಾವ ಶಿಕ್ಷಣ ಯಾರು ಬೇಕಾದರೂ ಪಡಿಬಹುದು. ಮೊದಲೇ ಹಾಗಿಲ್ಲಾಗಿತ್ತು, ಉಳ್ಳವರು ಮಾತ್ರ, ಹಣ ಇದ್ದವರು ಮಾತ್ರ ಒಳ್ಳೆ ಶಿಕ್ಷಣವನ್ನು ಪಡೀಲಿಕ್ಕೆ ಸಾಧ್ಯ ಆಗಿತ್ತು. ಈಗ ಹಾಗಲ್ಲ. ಈಗ ಯಾರು ಬೇಕಾದರೂ ಯಾವ ಶಿಕ್ಷಣ ಬೇಕಾದರೂ ಪಡಿಬಹುದು. ಯಾಕೆಂದ್ರೆ ಸರ್ಕಾರ ಆ ರೀತಿಯಲ್ಲಿ ನಮ್ಮ ಅರ್ಹತೆಗೆ ಅನುಗುಣವಾಗಿ, ಮೊದಲೇ ಹಾಗಲ್ಲ, ಅನುಕೂಲಕ್ಕೆ ಅನುಗುಣವಾಗಿತ್ತು. ಈಗ ಹಾಗಲ್ಲ, ಅರ್ಹತೆಗೆ ಅನು ಅನುಗುಣವಾಗಿ ನಾವು ಯೋಚನೆ ಮಾಡಿದ ಶಿಕ್ಷಣವನ್ನ ಸಿಗ್ಲಿಕ್ಕೆ ಸಾಧ್ಯ. ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, I A S ಆಗ್ಬೋದು, I P S ಆಗ್ಬೋದು, ಯಾವುದಕ್ಕೂ ಕೊರತೆ ಇಲ್ಲ. ಈಗ ನಿಮ್ಮ ಜೊತೆ ಸರ್ಕಾರ ಇದೆ, ಜನಪ್ರತಿನಿಧಿಗಳಿದ್ದಾರೆ, ಸಮಾಜ ಇದೆ. ಮೊದಲೇ ಹಾಗಲ್ಲ.
ಮೊದಲೇ ಅವರವರಿಗೆ ಅವರವರೇ ಯೋಚನೆ ಮಾಡಿ ಅಥವಾ ಏನು ಸಾಧ್ಯ ಆಗದೆ ಶಿಕ್ಷಣದಿಂದ ವಂಚಿತರಾದಷ್ಟು ವಂಚಿತರಾದವರು ಬಹಳಷ್ಟು ಜನ ಇದ್ರು. ಈಗ ಆಗಲ್ಲ. ಹಾಗಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ ನಾನು, ಇಲ್ಲಿ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಮಕ್ಕಳಿಗೆ ಯಾರು ಹೆಚ್ಚು ಪರ್ಸೆಂಟೇಜನ್ನು ತೆಗೆದಿದ್ದಾರೆ ಅಥವಾ ಸಮಾಜದ ಒಳ್ಳೆಯ ವಿದ್ಯಾರ್ಥಿಯನ್ನ ಗುರುತಿಸಿದ್ದಾರೆ, ಅಷ್ಟಕ್ಕೆ ಸೀಮಿತವಾಗಿ ಇರಬಾರ್ದು. ಅವರ ಮುಂದಿನ ಶಿಕ್ಷಣಕ್ಕೆ ಏನ್ ಬೇಕು, ಏನ್ ಮಾಡಿದ್ರೆ ನಾವು ಸಮಾಜದ ಕಟ್ಟ ಕಡೆ ವ್ಯಕ್ತಿಗೆ ಶಿಕ್ಷಣ ಕೊಡಬಹುದು ಅಂದೇಳಿ ಯೋಚನೆ ಮಾಡಬೇಕು. ಬರೀ ಒಂದು ಕಾರ್ಯಕ್ರಮಕ್ಕೆ ಅಥವಾ S S L C P U C ಆದ ಮಕ್ಕಳಿಗೆ ನಾವು ಏನೋ ಒಂದು ಹೇಳಿದ್ರು ಅಥವಾ ಕೊಟ್ಟರು ಅಂದ್ರೆ ಅದು ಮುಗಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಮಗುಗೆ ಮುಂದೆ ಯಾವ ಶಿಕ್ಷಣ ತಗೊಳ್ಬೇಕು, ಏನು ಮಾಡಿದ್ರೆ ಒಳ್ಳೇದು ಅಂದೇಳಿ ನಾವು ಮಾರ್ಗದರ್ಶನ ಕೊಡ್ಬೇಕಾಗ್ತದೆ. ಇದು ಬಹಳ ಮುಖ್ಯವಾದದ್ದು. ಮಾರ್ಗದರ್ಶನ ಇಲ್ಲದೆ ಇರೋದು ಕಷ್ಟಕ್ಕೆ ಕಾರಣ ಆಗ್ತದೆ. ಹಾಗಾಗಿ ನಮ್ಮ ಇಲಾಖೆಯಿಂದ, ನಮ್ಮ ಸರ್ಕಾರದಿಂದ ಎಲ್ಲ ಸಮುದಾಯದ ಶಿಕ್ಷಣವಂತರಿಗೂ ಶಿಕ್ಷಣ ಬೇಕು ಅಂದೇಳಿ ಅಥವಾ ಶಿಕ್ಷಣ ಕೊಡಬೇಕು ಅಂದೇಳಿ ಉದ್ದೇಶದಿಂದ, ಎಲ್ಲ ಸಮುದಾಯದವರು ಮುಂಚೂಣಿಗೆ ಬರಬೇಕು ಅಂದೇಳಿ ಉದ್ದೇಶದಿಂದ, ವಿಶೇಷವಾಗಿ ನಮ್ಮ ಸಮ ನಮ್ಮ ಸಮುದಾಯದವರು ಮೀನುಗಾರಿಕೆ ಇಲಾಖೆಯಿಂದ ನಾವು ಸಹ ನಮ್ಮ ಸರ್ಕಾರ ನಿಮಗೆ ಸ್ಕಾಲರ್ಶಿಪ್ ಅನ್ನ ಕೊಡ್ತಾ ಇದೆ. ಕೆಲವರಿಗೆ ಗೊತ್ತಿಲ್ಲ, ಗೊತ್ತಿಲ್ಲ ಅಂದ್ರೆ ಫಸ್ಟ್ ಕೊಡ್ತಿದ್ರು, ನಂತರ ಬಂದ್ ಮಾಡಿದ್ರು, ಈಗ ಮತ್ತೆ ಪುನಃ ನಾವು ಪ್ರಾರಂಭ ಮಾಡಿದ್ದೇವೆ.
ಇವತ್ತು ಬಹಳಷ್ಟು ಅಭಿವೃದ್ಧಿ ಕೆಲಸಗಳಾಗಿರ್ಬೋದು, ಮೀನುಗಾರರಿಗೆ ಮನೆಗಳಾಗಿರ್ಬೋದು, ಮೀನಿನ ಮನೆಗಳಾಗಿರ್ಬೋದು ಮತ್ತು ಸಾಗರದಲ್ಲಿ ಸಮುದ್ರದಲ್ಲಿ ಓಡಾಡಲು ಹಡಗುಗಳಿಗೆ ವಿಶೇಷವಾದಂಥ ಅನುದಾನ, ವಿಶೇಷವಾದಂಥ ಇನ್ಸೂರೆನ್ಸ್, ವಿಶೇಷವಾದಂಥ ಅವರಿಗೆ ಡೀಸೆಲ್ ಪೆಟ್ರೋಲ್ ಕೊಡ್ತಕ್ಕಂಥ ಒಂದು ಯೋಜನೆಯನ್ನು ಅವರು ಅವಧಿಯಲ್ಲಿ ಹಮ್ಮಿಕೊಂಡಿದ್ದಾರೆ. ಇಲ್ಲಿವರೆಗೆ ಯಾವ ಮೀನುಗಾರ ಸಚಿವರು ಮಾಡಲಾರಂಥ ಕೆಲಸ ಇವತ್ತು ಅವ್ರು ಮಾಡಿ ಕರ್ನಾಟಕ ರಾಜ್ಯದಲ್ಲಿ ತನ್ನದೇ ಆದಂಥ ಒಂದು ಸ್ಥಾನಮಾನವನ್ನು ಗಳಿಸಿದಂಥ ಮಂಗಳ ವೈದ್ಯರವರಿಗೆ ವಿಶೇಷವಾದ ಸನ್ಮಾನ, ಜೋರಾಗಿ ಚಪ್ಪಾಳೆ ಹಾಕೋದ್ರ ಮುಖಾಂತರ ಅವರಿಗೆ ನಾವು ಭಕ್ತಿ ಈ ಸಂದರ್ಭದಲ್ಲಿ ನಾನು ಅವರಿಗೆ ಕೇಳಿಕೊಳ್ಳುತ್ತೇನೆ.
ಕಣ್ಣನ್ನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ, ದೇಶವಾಡಿದ ನಾಯಕರೇ ನಿಮಗಿದ ಗೌರವ ಚಪ್ಪಾಳೆ. ನಾದದ ಸುಧೆಯನ್ನು ಹರಿಸಿರುವ ನಾಯಕರೇ ಇದು ಚಪ್ಪಾಳೆ, ಧೈರ್ಯ ಶೌರ್ಯವ ಮೆರೆದಿರುವ.
ಈಗ ಈಗ ಅದೇ ರೀತಿ ನಗರಸಭೆ ಅಧ್ಯಕ್ಷರಾದಂಥ ಆತ್ಮೀಯ ಸಹೋದರರು ಗೌಸುದ್ದೀನ್ ಸಾಹೇಬ್ ಕೂಡ ಬಂದಿದ್ದಾರೆ, ಕೂಡ ವೇದಿಕೆ ಪರವಾಗಿ ನಾವು ಸ್ವಾಗತ ಕೋರ್ತಾ, ಈಗ ತಮ್ಮನ್ನು ಉದ್ದೇಶಿಸಿ ಬೀದರ್ ಜಿಲ್ಲೆಯ ಹಿರಿಯ ಸಾಹಿತಿಗಳಾದಂಥ.
ಗ್ಯಾಪ್ ಆಗ್ಯದ, ಅದಕ್ಕೆ ಅದ್ದೂರಿಯಾಗಿ ಮಾಡ್ಬೇಕಂತ ಹೇಳಿ ವಿಚಾರ ಮಾಡಿ ನಾವು ಫಸ್ಟ್ ಏನಪ್ಪಾ ಅಂದ್ರೆ ನಮ್ಮ ಮೀನುಗಾರಿಕೆ ಸಚಿವರಾಗಿರ್ತಕ್ಕಂಥ ಮಂಕಾಳ್ ವೈದ್ಯ ಸಾಹೇಬ್ರ ಹತ್ರ ಬೆಂಗಳೂರಿಗೆ ಹೋಗಿ ನಾವು ಇದೇ ತಿಂಗಳ ಹನ್ನೊಂದನೇ ತಾರೀಕು ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿ ವಿಚಾರ ಮಾಡಿ ಸಾಹೇಬ್ರ ಜೊತೆ ಚರ್ಚೆ ಮಾಡಿದೆವು. ಸಾಹೇಬರು ಅವತ್ತಿನ ದಿವಸ ಬೇರೆ ಕಾರ್ಯಕ್ರಮ ಇರೋದ್ರಿಂದ ಇಪ್ಪತ್ತೈದನೇ ತಾರೀಕು ಡೇಟ್ ಕೊಟ್ಟರು ಅವ್ರು ಸಾಹೇಬರು. ನೀವು ಮಾಡ್ರಿ, ಬೀದರ್ ಈ ಭಾಗಕ್ಕೆ ನಾನು ಬಂದಿಲ್ಲ, ನೀವು ಅದ್ದೂರಿಯಾಗಿ ಮಾಡ್ತೀನಿ ಅಂದ್ರೆ ನಾನು ಹಂಡ್ರೆಡ್ ಪರ್ಸೆಂಟ್ ಕಾರ್ಯಕ್ರಮ ಬರ್ತೀನಿ, ನಿಮ್ಗೆ ನಾನು ಯಾವಾಗಲೂ ಸಪೋರ್ಟ್ ಆಗಿರ್ತೀನಿ ಅಂತಕ್ಕಂಥ ಮಾತು ನಮ್ಗೆ ಹೇಳಿ ಬಹಳ ಉತ್ಸಾಹದಿಂದ ಹೇಳಿದ್ದಾರೆ. ಅದಕ್ಕೆ ಇವತ್ತು ಅವ್ರು ನಮ್ಮ ಕಾರ್ಯಕ್ರಮ ಆಗಮಿಸಿದ್ದಾರೆ. ಅವರಿಗೆ ನಾನು ಹಾರ್ದಿಕ ಹಾರ್ದಿಕ ಸ್ವಾಗತ ಕೋರ್ತೀನಿ. ಅದೇ ರೀತಿಯಾಗಿ ನಮ್ಮ ತಿಪ್ಪಣ್ಣಪ್ಪ ಕಮಕನೂರ್ ಸಾಹೇಬರು ಕೂಡ ಅವರು ಕೂಡ ನಾನು ಫೋನಲ್ಲೇ ಮಾತಾಡಿದೆ, ಯಾಕಂದ್ರೆ ಅವತ್ತ ಬೆಂಗಳೂರಿಗೆ ಹೋದಾಗ ಅವ್ರು ಸಿಗ್ಲಿಲ್ಲ. ಅದಕ್ಕೆ ಒಂದ್ ದಿವಸ ವೇಟ್ ಮಾಡಿದೆ. ಮತ್ತೆ ನೆಕ್ಸ್ಟ್ ಡೇ ಸಾಹೇಬ್ರಿಗೆ ಫೋನಲ್ಲಿ ಮಾತಾಡಿದಾಗ ಅವರು ಕೂಡ ನೀ ಕಾರ್ಯಕ್ರಮ ಮಾಡ್ತಂದ್ರೆ ಯಾವಾಗ್ಲೂ ನಿನ್ ಜೊತೆ ನಾ ಇದ್ದೀನಿ, ಚಿಂತೆ ಮಾಡಬೇಡ, ನೀ ಹೆಂಗ್ ಬೇಕಂಗೆ ಸ್ಟ್ರಾಂಗ್ ಆಗಿ ಮಾಡು ಕಾರ್ಯಕ್ರಮದ, ಬೀದರ್ದಾಗ ಚಲೋ ಸಂಘಟನೆ ಮಾಡ್ತಕ್ಕಂಥ ಮಾತು ಹೇಳಿ ನಮ್ಗೆ ಹುರಿದುಂಬಿಸಿದ್ದಾರೆ. ಅವರಿಗೂ ಕೂಡ ನಾನು ಹಾರ್ದಿಕ ಸ್ವಾಗತ ಸ್ವಾಗತ ಕೋರ್ತೇನೆ. ಅದೇ ರೀತಿಯಾಗಿ ನಮ್ಮ ಅಧ್ಯಕ್ಷರು ಕೂಡ ಯಾವಾಗಲೂ ನೀವು ಏನ್ ಬಿ ಮಾಡ್ರಿ, ಕರೆಕ್ಟಾಗಿ ಮಾಡ್ರಿ, ನಾವು ಯಾವಾಗಲೂ ನಿಮ್ ಜೊತೆ ಇದ್ದೆ ಅಂತಕ್ಕಂಥ ಮಾತನ್ನ ಅವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ. ಅದೇ ರೀತಿಯಾಗಿ ನಮ್ಮ ಈಶ್ವರ್ ಸಿಂಗ್ ಠಾಕೂರ್ ಸಾಹೇಬರು ನಿಮ್ ಜೊತೆ ನಾ ಯಾವಾಗ್ಲೂ ಇದ್ದೀನಿ, ನೀವು ಕಾರ್ಯಕ್ರಮ ಚಲೋ ಮಾಡ್ರಿ ಅಂತಕ್ಕಂಥ ಮಾತು ಅವ್ರು ಯಾವಾಗ್ಲೂ ಹೇಳ್ತಾರೆ. ಸಮುದಾಯದವರಿಗೆ ಏನಪ್ಪಾ ಅಂದ್ರೆ ಇಡೀ ರಾಜ್ಯದಲ್ಲಿ ನಮ್ಮ ಸಮುದಾಯಕ್ಕೆ ಪ್ರಥಮಾದ್ಯತೆಯನ್ನು ಕೊಡಬೇಕು. ಹಂಡ್ರೆಡ್ ಪರ್ಸೆಂಟ್ ಸ್ಕೀಮ್ಗಳಲ್ಲಿ ಫಿಫ್ಟಿ ಪರ್ಸೆಂಟ್ ನಮ್ಮ ಸಮುದಾಯಕ್ಕೆ ಸಿಗಬೇಕು, ಇನ್ನೂ ಫಿಫ್ಟಿಯಲ್ಲಿ ಅನ್ಯ ಸಮುದಾಯದವರಿಗೆ ಕೊಡ್ಲಿ, ನಮಗೆ ಪರವಾಗಿಲ್ಲ, ಆದ್ರೆ ನಮ್ಮ ಸಮುದಾಯಕ್ಕೆ ಮೊದಲು ಆದ್ಯತೆ ಕೊಡಬೇಕು ಅಂತಕ್ಕಂಥ ಮಾತಿನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ರೀತಿಯಾಗಿ ನಮ್ಮ ಸಮುದಾಯದ ಬಹಳಷ್ಟು ಬೇಡಿಕೆಗಳು ಇವತ್ತು ನಾವು ಬೀದರ್ ಜಿಲ್ಲೆಯಲ್ಲಿ ಟೋಕರಿ ಕೋಲಿ ಸಮಾಜ ಅಂತ ನಾವು ಕರ್ಸ್ಕೋತೀವಿ. ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕಲಬುರಗಿ ಆಗಿರ್ಬೋದು, ಯಾದಗಿರಿ ಆಗಿರ್ಬೋದು, ಬೇರೆ ಕಡೆ ಒಂದ್ ಕಡೆ ಕಬ್ಬಲಿಗ ಅಂತ ಕರೀತಾರೆ, ಒಂದ್ ಕಡೆ ಸುಣಗಾರ ಅಂತ ಕರೀತಾರೆ. ಹಿಂಗ ಅನ್ಯ ಅನ್ಯ ಬೇರೆ ಬೇರೆ ಹೆಸರುಗಳಿಂದ ಕರೆಯೋದ್ರಿಂದ ನಮ್ಮ ಸಮುದಾಯಕ್ಕೆ ಏನಪ್ಪಾ ಅಂದ್ರೆ ಬಹಳಷ್ಟು ತೊಂದರೆ ಆಗ್ತಾ ಇದಾವ. ಅದಕ್ಕೆ ಮುಂದಿನ ದಿನಗಳಲ್ಲಿ ಇವೆಲ್ಲ ಒಂದೇ ಅಂತಕ್ಕಂಥದ್ದು, ಎಲ್ಲ ಎಸ್ ಟಿ ಅಲ್ಲಿ ಸೇರ್ಪಡೆ ಆಗ್ಬೇಕು ಅಂತಕ್ಕಂಥ ಬೇಡಿಕೆ ಹಲವಾರು ದಿನಗಳಿಂದ ದಿಲ್ಲಿಯಲ್ಲಿದೆ. ಅದು ಕೂಡ ಕ್ಲಿಯರ್ ಮಾಡಿಸುವ ನಮ್ಮ ಸಚಿವರು ನಮ್ಮ ರಾಜ್ಯದಲ್ಲಿ ನಮ್ಮ ಮುಖ್ಯಮಂತ್ರಿ ಕಡೆ ಫೈಲ್ ಇದೆ, ಅದು ವಾಪಸ್ ಬಂದಿತ್ತು. ಆ ಫೈಲನ್ನ ಕ್ಲಿಯರ್ ಮಾಡಿ ಡೆಲ್ಲಿ ಕಳಿಸ್ಕೊಟ್ರೆ ನಮ್ಮ ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ನಮ್ಮ ಸಮುದಾಯ ಎಲ್ಲರಿಗೂ ಎಸ್ ಟಿ ಸರ್ಟಿಫಿಕೇಟ್ ಸಿಗ್ತದೆ. ಅದರಿಂದ ನಮ್ಮ ಸಮುದಾಯ ಮುಂದೆ ಬರ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ಬೀದರ್ ಜಿಲ್ಲೆಯಲ್ಲಿ ಯಾವಾಗಿನ ಹಿಡಿದು ಅಂದ್ರೆ ಮೊದಲಿನ ಹಿಡಿದು ಕೂಡ ನಾವು ಟೋಕರೆ ಕೋಳಿ ಅಂತಿದ್ದೀವಿ, ನಾವು ಮೊದಲಿನ ಹಿಡಿದು ಎಸ್ ಟಿ ಅಲ್ಲೇ ಇದ್ದೀವಿ. ಆದ್ರೆ ಇಡೀ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಕೂಡ ಎಸ್ ಟಿ ಸಿಕ್ಕಿದಾಗ ಮಾತ್ರ ನಮ್ಮ ಸಮುದಾಯ ಮುಂದೆ ಬರ್ಲಕ್ಕೆ ಸಾಧ್ಯ ಅದ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ರೀತಿಯಾಗಿ ಸಚಿವರು ನಮ್ಮ ಸಮುದಾಯಕ್ಕೆ ಮೀನುಗಾರಿಕೆಯಲ್ಲಿ ಸ್ಪೆಷಲ್ ಆಗಿ ಮನೆಗಳು ಬಹಳ ಜನರಿಗೆ ಮನೆಗಳಿಲ್ಲ. ನಮ್ಮ ಔರಾ ತಾಲೂಕು ದಾಬ್ಗಾ ಆ ಕಡೆ ಎಲ್ಲ ಆಗಿರ್ಬೋದು, ಮನೆಗಳಿಲ್ಲ, ಬರೀ ಜೋಪಡ್ ಬಟ್ಟೆಯಲ್ಲಿ ವಾಸ ಮಾಡ್ತಕ್ಕಂಥ ಜನ ಆಗಿದ್ದಾರೆ. ಅವ್ರಿಗೆ ಮೈ ಮೇಲೆ ಬಟ್ಟೆ ಕೂಡ ಉಟ್ಕೊಳ್ಳಕ ಬಟ್ಟೆ ಕೂಡ ಸಿಗ್ತಾ ಇಲ್ಲ ಅಂತ ಪರಿಸ್ಥಿತಿಯಲ್ಲಿದೆ. ಅದಕ್ಕೆ ಸಚಿವರು ಮುಂದಿನ ದಿನಗಳಲ್ಲಿ ಮತ್ತೊಂದು ಸಾರಿ ಬಂದಾಗ ದಾಬ್ಕಾ ಅಂತ ಗ್ರಾಮಕ್ಕೆ ಸರ್ವೆ ಮಾಡಿಸಿ ಅಲ್ಲಿ ಸಾಹೇಬರು ಕೂಡ ಭೇಟಿ ಕೊಡ್ಬೇಕು, ನಮ್ಮ ಅಧ್ಯಕ್ಷರು ಅವರೆಲ್ಲ ಸೇರಿ ಭೇಟಿ ಕೊಟ್ಟು ನಮ್ಮ ಜನಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತಕ್ಕಂಥ ಮಾತನ್ನ ಈ ಪ್ರಾಸ್ತಾವಿಕ ನುಡಿಯಲ್ಲಿ ಹೇಳ್ತಾ, ಮುಂದಿನ ದಿನಗಳಲ್ಲಿ ನಮ್ಮ ಸಮುದಾಯಕ್ಕೆ ಸರ್ಕಾರದಿಂದ ಏನೇನು ಫೆಸಿಲಿಟಿ ಕೊಡಬೇಕು ಎಲ್ಲ ಫೆಸಿಲಿಟಿ ಕೊಡ್ಬೇಕಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ.